ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕೆಲವು ನ್ಯೂನತೆಗಳಿದ್ದು, ಈ ಕಾರಣದಿಂದಲೇ ತಹಶೀಲ್ದಾರ್ ಶ್ವೇತಾ, ಎಪಿಎಂಸಿ ಕಾರ್ಯದರ್ಶಿ ಎಲ್ಲರೂ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಲಾಗಿದೆ ಎಂದು ಸಂಸದ ಶ್ರೇಯಸ್ ಪಟೇಲ್ ಹೇಳಿದರು. ಶುಕ್ರವಾರ ಅಧಿಕಾರಿಗಳೊಂದಿಗೆ ಎಪಿಎಂಸಿಗೆ ಭೇಟಿ ನೀಡಿ ಪರಿಶೀಲಿಸಿದ ನಂತರ ಮಾತನಾಡಿದ ಅವರು, ಇಲ್ಲಿ ಸಮಸ್ಯೆಗಳಿರುವುದು ನಿಜ. ಇಡೀ ಜಿಲ್ಲೆಯಿಂದ ಮುಖ್ಯ ವ್ಯಾಪಾರ ಸ್ಥಳವಾಗಿರುವ ಇಲ್ಲಿಗೆ ಅನೇಕರು ಬರುತ್ತಾರೆ. ಜಾಗ ಕಿರಿದಾಗಿದೆ, ಮಳಿಗೆಗಳ ಸಮಸ್ಯೆಯೂ ಇದೆ. ಎಲ್ಲವುಗಳ ಬಗ್ಗೆ ಪರಿಶೀಲಿಸಲಾಗಿದ್ದು, ಮುಂದೆ ಏನು ಕ್ರಮ ತೆಗೆದುಕೊಳ್ಳಬಹುದು ಎಂಬುದನ್ನು ಚರ್ಚಿಸಲಾಗಿದೆ. ಮುಂದೆ ಹಂತ ಹಂತವಾಗಿ ಸಮಸ್ಯೆ ಬಗೆಹರಿಸುವ ಕೆಲಸ ಮಾಡಲಾಗುವುದು. ಇಲ್ಲಿ ಸ್ವಚ್ಛತೆ ಬಗ್ಗೆ ನನಗಂತೂ ತೃಪ್ತಿ ಇಲ್ಲ. ಮುಂದೆ ಸ್ವಚ್ಛತೆಗೆ ಒತ್ತು ಕೊಡುವಂತೆ ಹೇಳಲಾಗಿದೆ. ಇನ್ನೊಂದು ತಿಂಗಳಲ್ಲಿ ಮತ್ತೆ ಭೇಟಿ ನೀಡಲಾಗುವುದು. ಇದೇ ರೀತಿಯ ಲೋಪದೋಷ ಮುಂದುವರೆದಿದ್ದರೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಹೆಚ್ಚುವರಿ ಮಳಿಗೆಗಳಿಗೆ ಜಾಗದ ಸಮಸ್ಯೆ ಇದೆ. ಎಪಿಎಂಸಿ ಅಭಿವೃದ್ಧಿಗೆ ಏನೇನು ಮಾಡಬಹುದು ಎಂಬುದರ ಬಗ್ಗೆ ಕ್ರಮ ತೆಗೆದುಕೊಳ್ಳಲಾಗುವುದು. ಸದರಿ ಎಪಿಎಂಸಿಗೆ ಜಿಲ್ಲೆಯಾದ್ಯಂತ ಗ್ರಾಮೀಣ ಪ್ರದೇಶದಿಂದ ರೈತರು ತಮ್ಮ ಉತ್ಪನ್ನ ಮಾರಾಟ ಮಾಡಲು ಆಗಮಿಸುತ್ತಾರೆ. ಆದ್ದರಿಂದ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಹಾಗೆಯೇ ಭದ್ರತೆ ಜೊತೆಗೆ ಸುರಕ್ಷತಾ ಕ್ರಮಗಳನ್ನು ಅನುಸರಿಸುವ ಬಗ್ಗೆ ಸೂಚನೆ ನೀಡಲಾಗಿದೆ ಎಂದರು.
ವ್ಯಾಪಾರನೇ ಮಾಡಲ್ಲ ಅವ್ರಿಗೆ ಅಂಗಡಿ ಇದೆ. ಬಾಡಿಗೆ ಕೊಡೋರಿಗೆ, ಬಾಡಿಗೆಗಳಿಗೆ ಕೊಡೋರಿಗೆ 20,000, 30,000 ಬಾಡಿಗೆ.
ಪಾಯಿಂಟ್ ಅಂತಾರೆ, ಪಾಯಿಂಟ್ ಇರೋರು ಮನೆ ಮನೆಕೊಂಡು ಬಾಡಿಗೆ ತಗೋತಾರೆ. ನಾವು ದಿನ ಹೆಚ್ಚು ಕಮ್ಮಿ ಇಲ್ಲಿಂದ ಫಸ್ಟ್ ಬಂದು ಆಗಿಂದ ಕೇಳ್ತಾ ಇದ್ದೀವಿ. ನಮ್ಗೇನು ಸೌಕರ್ಯ ಇಲ್ಲ ಇಲ್ಲಿ. ಬನ್ನಿ ತೋರಿಸ್, ಏನು ಸೌಕರ್ಯ ಇಲ್ಲ.
ಶ್ರೀಮಂತರು ಮನೇಲಿ ಅಕ್ಕಿ ಇರೋರು ಬಾಡಿಗೆ ಕೊಟ್ಕೊಂಡು ತಿಂತವ್ರೆ.
ಮನೆ ಮನೆಗೆ ಬಾಡಿಗೆ ತಗೋತಾವ್ರೆ.
ಬಡವ್ರಿಗಿಲ್ಲ ಇಲ್ಲಿ APMC ಅಣ್ಣ.
ಪಾಯಿಂಟ್ ಅಂತಾರೆ, 6 ತಿಂಗಳಿಂದ ಪಾಯಿಂಟ್ ಬರ್ದಿದ್ರೆ ಎಕ್ಸ್ಟ್ರಾ ಕೊಡ್ತಾರೆ ಅಂತ 20,000 ಕೊಡ್ತಾವ್ರೆ.
ಕಣ್ಣಲ್ಲಿ ನೀರು ಬರ್ತಾವಣ, ಬಡವ್ರಿಗೆ APMC ಇಲ್ಲ ಇಲ್ಲಿ.
ಹಲವಾರು ಸ್ವಲ್ಪ ನ್ಯೂನ್ಯತೆಗಳಿತ್ತು, ಮತ್ತೆ ಮಾಧ್ಯಮ ಪ್ರಸಾರದಲ್ಲಿ ಇಲ್ಲಾಗುವಂತ ಸ್ವಲ್ಪ ಸಮಸ್ಯೆಗಳಿದ್ದರಿಂದ ಬಂದು ಭೇಟಿಯನ್ನ ಕೊಟ್ವಿ. ನಮ್ಮ ಅಡ್ಮಿನಿಸ್ಟ್ರೇಟರ್ ಅಂತಹ ನಮ್ಮ ತಹಸೀಲ್ದಾರ್ ಶ್ವೇತಾ ಮೇಡಮ್ ಅವರು, ನಮ್ಮ ಸೆಕ್ರೆಟರಿ ಮಧು ಎಲ್ಲ ಇಲ್ಲೇ ಇದ್ದಾರೆ. ನ್ಯೂನ್ಯತೆಗಳು ಸಮಸ್ಯೆಗಳು ಇರೋದಂತೂ ನಿಜ. ಯಾಕಂತ ಹೇಳಿದ್ರೆ ಇಡೀ ನಮ್ಮ ಜಿಲ್ಲಾದ್ಯಂತ ವ್ಯಾಪಾರಸ್ಥರು ನಮ್ಮ ಜಿಲ್ಲೆ ಹೆಡ್ ಕ್ವಾರ್ಟರ್ ಇಂದ ಇಲ್ಲಿ ಬರ್ತಾರೆ. ಸ್ವಲ್ಪ ಜಾಗ ಚಿಕ್ಕದಿದೆ, ಆಮೇಲೆ ಮಳಿಗೆಗಳ ಸಮಸ್ಯೆ ಇದೆ. ಅದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲಿಸಿ ಏನೇನ್ ಕ್ರಮ ತಗೋಬಹುದು ತಗೊಳ್ಳುವಂತ ಕೆಲಸವನ್ನ ಮಾಡಿ ಅಂತ ನಾವು ಹೇಳಿದ್ದೀವಿ. ಮುಂಬರುವ ದಿನಗಳಲ್ಲಿ ಹಂತ ಹಂತವಾಗಿ ಸಮಸ್ಯೆಗಳನ್ನ ಬಗೆಹರಿಸೋ ಕೆಲಸವನ್ನ ಮಾಡ್ತೀವಿ.
ಸರ್, ಸ್ವಚ್ಛತೆ ಬಗ್ಗೆ APMC.
ಸ್ವಚ್ಛತೆ ಬಗ್ಗೆ ನಾನು ಬರ್ಬೇಕಾದ್ರೆ ಮಾತಾಡಿದೆ, ಅದು ಏಜೆನ್ಸಿ ಅವರು ಇದ್ದಾರೆ ಅಂತ ಹೇಳಿದ್ರು. ನನಗೂ ಸ್ವಚ್ಛತೆ ವಿಷಯದಲ್ಲಿ ತೃಪ್ತಿಕರ ಆಗಿಲ್ಲ. ಇನ್ನೂ ಸ್ವಚ್ಛತೆಗೆ ಒತ್ತು ಕೊಡಿ ಅಂತ ಹೇಳಿದ್ದೀನಿ. ಇನ್ನೊಂದು ತಿಂಗಳಲ್ಲಿ ಮತ್ತೆ ಇದೇ ರೀತಿ ಆದ್ರೆ ಮುಂದಕ್ಕೆ ಏನ್ ಕ್ರಮ ತಗೋಬಹುದು ಅದಕ್ಕೆ ಮಾಡೋ ಕೆಲಸ ಮಾಡ್ತೀವಿ.
ಹೆಚ್ಚುವರಿ ಮಳಿಗೆಗಳು ಹಾಕ್ಬೇಕಾ?
ಅಲ್ಲ, ಜಾಗ ಬೇಕಲ್ಲ, ಹೆಚ್ಚುವರಿ ಮಳಿಗೆ ಅಂತೂ ನೂರಕ್ಕೆ ನೂರು ಬೇಕು, ಆದ್ರೆ ಅದಕ್ಕೆ ಜಾಗ ಬೇಕು. ಅದನ್ನೆಲ್ಲ ಒಂದ್ಸಲಿ ಕೂಲಂಕುಷವಾಗಿ ಎಲ್ಲ ಒಂದ್ ಸಭೆ ನಡೆಸಿ ಏನೇನ್ ಮಾಡ್ಬೋದು, ನಮ್ಮ ಹಾಸನ APMC ಅಭಿವೃದ್ಧಿಗೆ ಏನೇನ್ ಮಾಡ್ಬೋದು ಅನ್ನೋದನ್ನ ಒಂದು ಆಕ್ಷನ್ ಪ್ಲಾನ್ ಮಾಡೋ ಕೆಲಸ ಮಾಡ್ತೀವಿ.